ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ನನ್ನ ಸಹೋದರ ಸಹೋದರಿಯರೇ, ಇತ್ತೀಚಿನ ಕೆಲವು ದಿನಗಳ ಹಿಂದೆ ರಾಧಿಕಾ ಜಿ ಫಿಲಮ್ಸ್ ರವರ ನ್ಯೂ ಟಚ್ ಮೀಡಿಯಾ ಎಂಟರ್ಪ್ರೈಸಸ್ ಅರ್ಪಿಸುವಂತಹ ಹಮಾರೆ ಬಾರ ಚಲನಚಿತ್ರದ ಟ್ರೋಲ್ನಲ್ಲಿ ವಿಶ್ವ ಭೂಲೋಕ ಮಾನವರ ಅಂತಿಮ ದೈವಿಕ ಗ್ರಂಥವಾದಂತಹ ಪವಿತ್ರ ಗ್ರಂಥ ಕುರ್ಆನಿನ ಬೋಧನೆಗಳನ್ನು ತಪ್ಪಾಗಿ ತೋರಿಸುವ ಮೂಲಕ, ತಪ್ಪಾಗಿ ವ್ಯಾಖ್ಯಾನಿಸುವ ಮೂಲಕ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡುವುದರ ಜೊತೆಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವಂತಹ ಪ್ರಯತ್ನವನ್ನು ಮಾಡಲಾಗಿದೆ. ಇಸ್ಲಾಮಿನ ವಿರೋಧಿಗಳು, ಇಸ್ಲಾಮಿನ ವಿರುದ್ಧ ಟೀಕೆ ಮತ್ತು ಟಿಪ್ಪಣಿಗಳನ್ನು ಮಾಡುವವರು, ಇಸ್ಲಾಮಿನ ಟೀಕಾಕಾರರು, ಇಸ್ಲಾಮಿನ ಬೋಧನೆಗಳ ವಿರುದ್ಧ ಅಪಪ್ರಚಾರವನ್ನು ಮಾಡುವವರು, ಇಸ್ಲಾಮಿನ ಬೋಧನೆಗಳ ವಿರುದ್ಧ ಅವಹೇಳನಕಾರಿ ಭಾಷಣಗಳನ್ನು ಮಾಡುವವರು ಸಾಮಾನ್ಯವಾಗಿ ಮಾಡುವಂತಹ ತಪ್ಪೇನೆಂದರೆ, ಪವಿತ್ರ ಗ್ರಂಥ ಕುರ್ಆನಿನ ಆಯತ್ ಅಥವಾ ಸೂಕ್ತದ ವಾಸ್ತವಿಕತೆ, ನೈಜತೆ ಮತ್ತು ಸತ್ಯಾಂಶವನ್ನು ಬೋಧಿಸದೆ ಅಥವಾ ವಾಸ್ತವಿಕತೆ, ನೈಜತೆ, ಸತ್ಯಾಂಶವನ್ನು ವಿಷಯದಿಂದ ಬೇರ್ಪಡಿಸಿ ಕೇವಲ ವಿಷಯವನ್ನು ಪ್ರಸ್ತಾಪಿಸುವ ಮೂಲಕ ಇಡೀ ವಿಶ್ವ ಭೂಲೋಕದ ಮಾನವರಲ್ಲಿ ಇಸ್ಲಾಮಿನ ಕುರಿತು ತಪ್ಪು ಕಲ್ಪನೆಗಳನ್ನು, ಸಂಶಯಗಳನ್ನು ಹರಡಿಸುವಂತಹ ಒಂದು ಬಹುದೊಡ್ಡ ಪ್ರಯತ್ನವನ್ನು ಮಾಡಲಾಗುತ್ತಿದೆ. ಇದಕ್ಕಿಂತ ಹೆಚ್ಚಾಗಿ ಇಡೀ ವಿಶ್ವ ಭೂಲೋಕದ ಮಾನವರು ಇಸ್ಲಾಮನ್ನು ಅರಿಯದಂತೆ, ಇಸ್ಲಾಮಿನ ಜ್ಞಾನವನ್ನು ಪಡೆಯದಂತೆ, ಇಸ್ಲಾಮನ್ನು ಅಧ್ಯಯನ ಮಾಡದಂತೆ ಜನಗಳನ್ನು ತಡೆಯುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ, ಒಂದು ವ್ಯವಸ್ಥಿತವಾದಂತಹ ಕುತಂತ್ರವನ್ನು ಮಾಡಲಾಗುತ್ತಿದೆ. ಇದೇ ವಿಧದ ಒಂದು ಪ್ರಯತ್ನ ಹಮಾರೆ ಬಾರ ಚಲನಚಿತ್ರವಾಗಿದೆ. ಹಾಗಾದರೆ ಬನ್ನಿ ನನ್ನ ಆತ್ಮೀಯ ಸಹೋದರರೇ ಸಹೋದರಿಯರೇ, ಹಮಾರೆ ಬಾರ ಚಲನಚಿತ್ರದ ಟ್ರೋಲ್ನಲ್ಲಿ ತೋರಿಸಲಾದಂತಹ ಪವಿತ್ರ ಗ್ರಂಥ ಕುರ್ಆನಿನ ಬೋಧನೆಗಳನ್ನು ಯಾವ ರೀತಿಯಾಗಿ ತಪ್ಪಾಗಿ ತೋರಿಸಲಾಗಿದೆ, ಯಾವ ರೀತಿಯಾಗಿ ತಪ್ಪಾಗಿ ವ್ಯಾಖ್ಯಾನಿಸಲಾಗಿದೆ, ಸತ್ಯವನ್ನು, ನೈಜತೆಯನ್ನು, ವಾಸ್ತವಿಕತೆಯನ್ನು ಮರೆಮಾಚುವ ಮೂಲಕ, ಬಚ್ಚಿಡುವ ಮೂಲಕ, ಕೇವಲ ವಿಷಯವನ್ನು ಪ್ರಸ್ತಾಪಿಸುವ ಮೂಲಕ ಇಡೀ ವಿಶ್ವ ಭೂಲೋಕದ ಮಾನವರ ಮನಸ್ಸಿನಲ್ಲಿ ಸಂಶಯಗಳನ್ನು, ತಪ್ಪು ಕಲ್ಪನೆಗಳನ್ನು ಹುಟ್ಟುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ ಯಾವ ರೀತಿಯಾಗಿ ಈ ಒಂದು ಚಿತ್ರದ ಮೂಲಕ ಮಾಡಲಾಗಿದೆ ಎಂಬುದನ್ನು ನೀವೇ ನೋಡಿ.
सूरह अल बकरा आयत नंबर 223 में अल्लाह फरमाता है, तुम्हारी औरतें तुम्हारी खेती हैं, आओ और जिस तरह भी चाहो अपनी मर्जी से इन पर खेती करो।
ಯಾವುದಾದರೂ ಒಬ್ಬ ವ್ಯಕ್ತಿ ಅಥವಾ ಸಹೋದರ ಸಹೋದರಿ ಈ ಒಂದು ವಿಡಿಯೋವನ್ನು ನೋಡಿದ ನಂತರ ಅವರು ಪವಿತ್ರ ಗ್ರಂಥ ಕುರ್ಆನನ್ನು ತೆರೆದು ಸೂರ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 223ರ ಒಂದು ಸೂಕ್ತವನ್ನು ತೆರೆದು ಓದಿದರೆ ಇದರಲ್ಲಿ ಅಲ್ಲಾಹನು ಹೇಳುತ್ತಾನೆ, ನಿಮ್ಮ ಸ್ತ್ರೀಯರು ನಿಮ್ಮ ಹೊಲಗಳಾಗಿರುತ್ತಾರೆ, ನಿಮ್ಮ ಹೊಲಗಳಲ್ಲಿ ನಿಮಗೆ ಇಷ್ಟ ಬಂದಂತೆ ಹೋಗುವಂತಹ ಸಂಪೂರ್ಣ ಅಧಿಕಾರ ನಿಮಗಿದೆ ಎಂದು ಅಲ್ಲಾಹನು ಈ ಒಂದು ಸೂಕ್ತದಲ್ಲಿ ಹೇಳುತ್ತಾನೆ. ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಸಾಮಾನ್ಯ ಮನುಷ್ಯ ಈ ಒಂದು ಸೂಕ್ತವನ್ನು ಪಠಿಸಿದಾಗ ವಾಸ್ತವದಲ್ಲಿ ಅವನಲ್ಲಿ ಒಂದು ವಿಧದ ಜಿಗುಪ್ಸೆ, ಒಂದು ವಿಧದ ಸಂಶಯ, ಒಂದು ವಿಧದ ತಪ್ಪು ಕಲ್ಪನೆ ಉಂಟಾಗುವುದು ಒಂದು ಸಹಜವಾದಂತಹ ಒಂದು ಸ್ಥಿತಿಯಾಗಿದೆ. ಆದರೆ ಇಲ್ಲಿ ಸೂರೆ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 223ರ ಸೂಕ್ತದ ಹಿನ್ನೆಲೆ, ಈ ಒಂದು ಸೂಕ್ತ ಅವತೀರ್ಣಗೊಳ್ಳುವುದರ ಸಂದರ್ಭ, ಸನ್ನಿವೇಶ, ಈ ಒಂದು ಸೂಕ್ತ ಯಾವ ಕಾರಣಕ್ಕಾಗಿ ಅವತೀರ್ಣಗೊಂಡಿದೆ, ಇದಾವುದನ್ನೂ ಸಹ ಬೋಧಿಸದೆ ನೇರವಾಗಿ ವಿಷಯವನ್ನು ಪ್ರಸ್ತಾಪಿಸುವ ಮೂಲಕ ಜನಗಳ ಮನಸ್ಸಿನಲ್ಲಿ ಒಂದು ಜಿಗುಪ್ಸೆಯನ್ನುಂಟು ಮಾಡುವಂತಹ ಒಂದು ವ್ಯವಸ್ಥಿತ ಪ್ರಯತ್ನವನ್ನು ಈ ಒಂದು ಚಿತ್ರದ ಮೂಲಕ ಮಾಡಲಾಗಿದೆ. ನಾನು ಭಾವಿಸುತ್ತೇನೆ, ವಾಸ್ತವದಲ್ಲಿ ಹಮಾರೆ ಬಾರ ಚಲನಚಿತ್ರದ ನಿರ್ದೇಶಕರಾಗಿರಲಿ ಅಥವಾ ನಿರೂಪಕರಾಗಿರಲಿ ಪವಿತ್ರ ಗ್ರಂಥ ಕುರ್ಆನನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನವನ್ನು ಮಾಡಿಲ್ಲ ಎಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಚಿತ್ರ ನಿರ್ದೇಶಕರಾಗಿರಲಿ, ಚಿತ್ರ ನಿರೂಪಕರಾಗಿರಲಿ, ಸೂರೆ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 23ರನ್ನು ಅವರು ಪ್ರಸ್ತಾಪಿಸುವ ಮೊದಲು ಅವರಿಗೆ ಸೂರೆ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 22ರ ಆಯತ್ ಅವರಿಗೆ ಬರುತ್ತದೆ. ಅವರು ವಾಸ್ತವದಲ್ಲಿ ಪವಿತ್ರ ಗ್ರಂಥ ಕುರ್ಆನನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನವನ್ನು ಮಾಡಿರುತ್ತಿದ್ದರೆ ಅವರಿಗೆ ಅವರ ತಪ್ಪು ಕಲ್ಪನೆಯ, ಅವರ ಸಂಶಯದ ಪರಿಹಾರ ಅಥವಾ ಉತ್ತರ ಸೂರೆ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 222ರಲ್ಲಿ ಅವರಿಗೆ ಸಿಗುತ್ತದೆ.
ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ನಾನು ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 223ರ ಆಯತ್ತನ್ನು ಚರ್ಚೆಯನ್ನು ಮಾಡುವುದಕ್ಕಿಂತ ಮೊದಲು ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 22ರ ಪ್ರಸ್ತಾಪವನ್ನು ನಾನು ಮಾಡುತ್ತೇನೆ. ಏಕೆಂದರೆ ಪವಿತ್ರ ಗ್ರಂಥ ಕುರ್ಆನನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದರೆ, ಸರಿಯಾದ ರೀತಿಯಲ್ಲಿ ನಾವು ತಿಳಿಯಬೇಕಾದರೆ ಆ ಒಂದು ಆಯತ್ತಿನ ಸಂದರ್ಭ, ಸನ್ನಿವೇಶ ಮತ್ತು ಆ ಆಯತ್ತಿನ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕವಾಗಿರುತ್ತದೆ. ನಾವು ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 223ರ ಆಯತ್ತಿನ ಹಿಂದಿನ ಆಯತ್, ಆ ಹಿಂದಿನ ಆಯತ್ತಿನ ಹಿನ್ನೆಲೆ ಇವೆಲ್ಲವನ್ನೂ ಸಹ ನಾವು ಅರ್ಥ ಮಾಡಿಕೊಂಡಾಗ ಇಡೀ ವಿಶ್ವ ಭೂಲೋಕ ಮಾನವರ ನೈಜ ಸೃಷ್ಟಿಕರ್ತ ಪ್ರಭುವಾದಂತಹ ಆ ಅಲ್ಲಾಹನು ಇಡೀ ವಿಶ್ವ ಭೂಲೋಕ ಮಾನವರಿಗೆ ಯಾವ ಸಂದೇಶವನ್ನು ನೀಡುತ್ತಿದ್ದಾನೆ ಎಂಬ ನಿಖರವಾದಂತಹ ಸ್ಪಷ್ಟವಾದಂತಹ ಸಂದೇಶ ನಮಗೆ ತಿಳಿದು ಬರುತ್ತದೆ. ಹಾಗಾದರೆ ಬನ್ನಿ ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 22ರಲ್ಲಿ ಅಲ್ಲಾಹನು ಯಾವ ಒಂದು ಸಂದೇಶವನ್ನು ಮಾನವ ಕುಲಕ್ಕೆ ನೀಡುತ್ತಾನೆ. ಅಲ್ಲಾಹನು ಹೇಳುತ್ತಾನೆ ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 222ರಲ್ಲಿ, ಋತುಸ್ರಾವದ ಕುರಿತು ನಿಮ್ಮೊಡನೆ ಕೇಳುತ್ತಾರೆ, ನೀವು ಹೇಳಿರಿ ಇದೊಂದು ಮಾಲಿನ್ಯವಾದಂತಹ ಸ್ಥಿತಿಯಾಗಿದೆ. ಋತುಸ್ರಾವದ ಸ್ಥಿತಿಯಲ್ಲಿ ನೀವು ನಿಮ್ಮ ಸ್ತ್ರೀಯರಿಂದ ದೂರ ಉಳಿಯಿರಿ ಎಂದು ಅಲ್ಲಾಹನು ಹೇಳುತ್ತಾನೆ. ಅವರು ಪರಿಶುದ್ಧರಾದ ಬಳಿಕ ನೀವು ಅಲ್ಲಾಹನು ನಿಮಗೆ ವಿಧಿಸಿದಂತಹ ನಿಯಮಗಳ ಪ್ರಕಾರ ನೀವು ನಿಮ್ಮ ಸ್ತ್ರೀಯರ ಬಳಿ ಹೋಗಿರಿ ಎಂದು ಅಲ್ಲಾಹನು ಹೇಳುತ್ತಾನೆ. ಅಂದರೆ ಈ ಒಂದು ಸೂಕ್ತದಲ್ಲಿ ಅಲ್ಲಾಹನು ಹೇಳುತ್ತಿದ್ದಾನೆ, ಓ ಪೈಗಂಬರರೇ, ಓ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರೇ, ಋತುಸ್ರಾವದ ಕುರಿತು ಜನರು ನಿಮ್ಮೊಡನೆ ಪ್ರಶ್ನೆಯನ್ನು ಮಾಡುತ್ತಾರೆ, ನಿಮ್ಮೊಡನೆ ಕೇಳುತ್ತಾರೆ, ನೀವು ಅವರೊಡನೆ ಹೇಳಿರಿ ಇದೊಂದು ಮಾಲಿನ್ಯವಾದಂತಹ ಸ್ಥಿತಿಯಾಗಿದೆ. ನಾವು ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 222ರ ಒಂದು ಅರಬ್ಬಿ ಆಯತ್ತನ್ನು ನಾವು ಪಠಿಸಿದಾಗ ಈ ಒಂದು ಅರಬ್ಬಿ ಆಯತ್ನಲ್ಲಿ ಅಜಲ್ ಎಂಬ ಪದವನ್ನು ಬಳಕೆ ಮಾಡಲಾಗಿದೆ. ಅಜಲ್ ಎಂಬ ಪದಕ್ಕೆ ಎರಡು ಅರ್ಥಗಳಿವೆ. ಒಂದು ಮಾಲಿನ್ಯವಾದಂತಹ, ಎರಡನೆಯ ಅರ್ಥ ರೋಗ ಎಂಬ ಎರಡು ಅರ್ಥಗಳು ಅಜಲ್ ಎಂಬ ಪದಕ್ಕೆ ಬರುತ್ತವೆ. ಅಂದರೆ ಋತುಸ್ರಾವದ ಸ್ಥಿತಿ ಒಂದು ಮಾಲಿನ್ಯವಾದಂತಹ ಸ್ಥಿತಿಯಾಗಿದೆ. ಎರಡನೆಯದಾಗಿ ವೈದ್ಯಕೀಯ ಶಾಸ್ತ್ರದ ಪ್ರಕಾರ ಋತುಸ್ರಾವದ ಮಹಿಳೆ ಅಥವಾ ಸ್ತ್ರೀ ಆರೋಗ್ಯಕ್ಕಿಂತಲೂ ಹೆಚ್ಚಾಗಿ ರೋಗಕ್ಕೆ ಹತ್ತಿರವಾಗಿರುತ್ತಾಳೆ ಎಂಬುದು ಇದರ ಅರ್ಥವಾಗಿದೆ. ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಸ್ತ್ರೀಯರಿಂದ ದೂರ ಉಳಿಯಿರಿ ಎಂದು ಅಲ್ಲಾಹನು ಆಜ್ಞಾಪಿಸುತ್ತಾನೆ. ದೂರ ಉಳಿಯಿರಿ ಎಂದರೆ ಋತುಸ್ರಾವದ ಈ ಒಂದು ಕಾಲಮಿತಿಯ ಏನಿದೆ 5 ಅಥವಾ 7 ದಿನಗಳು, ಈ ಒಂದು ದಿನಗಳಲ್ಲಿ ನೀವು ನಿಮ್ಮ ಪತ್ನಿಯರಿಂದ, ನಿಮ್ಮ ಸ್ತ್ರೀಯರಿಂದ ಲೈಂಗಿಕ ಸಂಪರ್ಕಗಳನ್ನು, ಲೈಂಗಿಕ ಚಟುವಟಿಕೆಗಳನ್ನು ಅಥವಾ ಲೈಂಗಿಕ ಸಂಭೋಗಗಳಿಂದ ದೂರವಿರಿರಿ, ದೂರ ಉಳಿಯಿರಿ. ಮತ್ತು ಇಂತಹ ಸಂದರ್ಭದಲ್ಲಿ ಲೈಂಗಿಕ ಕಾರ್ಯಗಳನ್ನು, ಲೈಂಗಿಕ ಚಟುವಟಿಕೆಗಳನ್ನು, ಲೈಂಗಿಕ ಸಂಭೋಗಗಳನ್ನು ಮಾಡುವುದು ನಿಮ್ಮ ಮೇಲೆ ಹರಾಮಾಗಿದೆ, ನಿಮ್ಮ ಮೇಲೆ ನಿಷೇಧವಾಗಿದೆ ಎಂದು ಅಲ್ಲಾಹನು ಬೋಧಿಸುತ್ತಿದ್ದಾನೆ. ಅಲ್ಲಾಹನು ಮುಂದುವರಿಯುತ್ತಾ ಹೇಳುತ್ತಾನೆ, ಅವರು ಪರಿಶುದ್ಧರಾದ ನಂತರ, ಅಂದರೆ ಋತುಸ್ರಾವದ ದಿನಗಳನ್ನು ಪೂರೈಸಿ ಅವರು ಪರಿಶುದ್ಧರಾದ ನಂತರ, ಪಿರಿಯಡ್ಸ್ನ ದಿನಗಳು ಪೂರ್ಣಗೊಂಡು ಅವರು ಪರಿಶುದ್ಧರಾದ ನಂತರ ಅಲ್ಲಾಹನು ಹೇಳುತ್ತಾನೆ, ನಿಮಗೆ ವಿಧಿಸಿದಂತಹ ಸ್ವಾಭಾವಿಕ ನಿಯಮಗಳ ಪ್ರಕಾರ ನೀವು ಅವರ ಬಳಿ ಹೋಗಿರಿ ಎಂದು ಅಲ್ಲಾಹನು ಹೇಳುತ್ತಾನೆ. ಈ ಆಯತ್ತಿನ ಮುಂದುವರಿದ ಭಾಗವಾಗಿದೆ ಅಥವಾ ಮುಂದುವರೆದ ಸೂಕ್ತವಾಗಿದೆ ಸೂರೆ ಅಲ್ ಬಖರಾ ಅಧ್ಯಾಯ 2 ಸೂಕ್ತ 223ರ ಆಯತ್ತಾಗಿದೆ. ಈ ಒಂದು ಆಯತ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ನಿಮ್ಮ ಸ್ತ್ರೀಯರು ನಿಮ್ಮ ಹೊಲಗಳಾಗಿರುತ್ತಾರೆ, ನಿಮ್ಮ ಹೊಲಗಳಲ್ಲಿ ನಿಮಗೆ ಇಷ್ಟ ಬಂದಂತೆ ಹೋಗುವಂತಹ ಸಂಪೂರ್ಣ ಅಧಿಕಾರ, ಸಂಪೂರ್ಣ ಸ್ವತಂತ್ರ ನಿಮಗಿದೆ ಎಂದು ಅಲ್ಲಾಹನು ಹೇಳುತ್ತಾನೆ. ನನ್ನ ಆತ್ಮೀಯ ಸಹೋದರರೇ, ವಾಸ್ತವಿಕತೆ ಏನಾಗಿದೆ? ಅಲ್ಲಾಹನು ಇಡೀ ವಿಶ್ವ ಭೂಲೋಕದ ಮಾನವರಿಗೆ ಬೋಧಿಸುತ್ತಿದ್ದಾನೆ, ಋತುಸ್ರಾವದ ಒಂದು ಸ್ಥಿತಿಯಲ್ಲಿ, ಋತುಸ್ರಾವದ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಪತ್ನಿಯರಿಂದ, ನೀವು ನಿಮ್ಮ ಸ್ತ್ರೀಯರಿಂದ ದೂರ ಉಳಿಯಿರಿ ಎಂದು. ಅವರು ಪರಿಶುದ್ಧರಾದ ಬಳಿಕ, ಅವರು ಪವಿತ್ರವಾದ ಬಳಿಕ ಅಲ್ಲಾಹನು ವಿಧಿಸಿದಂತಹ ನಿಯಮಗಳಿಗೆ ಬದ್ಧರಾಗಿ ನೀವು ಅವರ ಬಳಿ ಹೋಗಿರಿ, ಅವರು ನಿಮ್ಮ ಸ್ವತ್ತಾಗಿರುತ್ತಾರೆ ಎಂದು ಅಲ್ಲಾಹನು ಬೋಧಿಸುತ್ತಿದ್ದಾನೆ. ನನ್ನ ಆತ್ಮೀಯ ಸಹೋದರರೇ, ಇದು ವಾಸ್ತವಿಕತೆಯಾಗಿದೆ. ಪ್ರತಿಯೊಂದು ಪ್ರಾಣಿ, ಪಕ್ಷಿ ಮಾನವನ ಒಂದು ಸ್ವಾಭಾವಿಕ ಆಸೆ, ಆಕಾಂಕ್ಷೆ, ಅಭಿಲಾಷೆಯಾಗಿದೆ. ನಾವು ಕಾಣುತ್ತೇವೆ, ವಿವಾಹ ಎಂಬ ಪವಿತ್ರ ಬಂಧನದ ನಂತರ ಎರಡು ಕುಟುಂಬದವರು ಅಥವಾ ಎರಡು ವಂಶದವರು ಚಿತ್ತ ಅಥವಾ ಎರಡು ವಂಶದವರ ದೃಷ್ಟಿ, ಎರಡು ಕುಟುಂಬದವರ ದೃಷ್ಟಿ ಸಂತಾನದ ಮೇಲಿರುತ್ತದೆ, ಮಕ್ಕಳ ಮೇಲಿರುತ್ತದೆ. ಏಕೆಂದರೆ ಒಂದು ಸಂತಾನ, ಒಂದು ಕುಟುಂಬ, ಒಂದು ವಂಶ ಮುನ್ನಡೆಯಬೇಕಾದರೆ ಪ್ರಮುಖವಾದಂತಹ ಪಾತ್ರ ಮಕ್ಕಳದ್ದಾಗಿರುತ್ತದೆ, ಸಂತಾನದ್ದಾಗಿರುತ್ತದೆ.
ಇದೇ ಒಂದು ಅಂಶವನ್ನು ಅಲ್ಲಾಹನು ಉದಾಹರಣೆಯ ಮೂಲಕ, ಒಂದು ಉಪಮೇಯದ ಮೂಲಕ ಇಡೀ ವಿಶ್ವ ಭೂಲೋಕದ ಮಾನವರಿಗೆ ಒಂದು ಸಂದೇಶವನ್ನು ರವಾನಿಸುತ್ತಿದ್ದಾನೆ. ಆ ಸಂದೇಶವೇನು? ಏನು ಉದಾಹರಣೆಯಾಗಿದೆ? ಅಲ್ಲಾಹನು ಹೇಳುತ್ತಾನೆ, ಒಬ್ಬ ರೈತ ತನ್ನ ಹೊಲದಲ್ಲಿ ಯಾವ ರೀತಿಯಾಗಿ ಬೀಜಗಳನ್ನು ಬಿತ್ತುವ ಮೂಲಕ ಬೆಳೆಗಳನ್ನು ಬೆಳೆದು ಲಾಭವನ್ನು ಗಳಿಸುತ್ತಾನೆಯೋ, ಲಾಭವನ್ನು ಪಡೆಯುತ್ತಾನೆಯೋ, ಅದೇ ರೀತಿಯಾಗಿ ಒಬ್ಬ ಮನುಷ್ಯ ತನ್ನ ನಿಜ ಜೀವನದಲ್ಲಿ ತನ್ನ ಪತ್ನಿಯರಿಂದ, ತಮ್ಮ ಸ್ತ್ರೀಯರಿಂದ ಮಕ್ಕಳುಗಳನ್ನು ಪಡೆಯುವ ಮೂಲಕ, ಸಂತಾನವನ್ನು ಪಡೆಯುವ ಮೂಲಕ ತನ್ನ ಕುಟುಂಬವನ್ನು ಮುನ್ನಡೆಸುತ್ತಾನೆ, ತನ್ನ ವಂಶವನ್ನು ಮುನ್ನಡೆಸುತ್ತಾನೆ, ತನ್ನ ವಂಶದ ಘನತೆ ಗೌರವಕ್ಕಾಗಿ ಶ್ರಮಿಸುತ್ತಾನೆ ಎಂಬುದು ಇದರ ಅರ್ಥವಾಗಿದೆ. ಇದು ವಾಸ್ತವಿಕತೆಯಾಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಜಿಗುಪ್ಸೆಗೆ ಒಳಪಡುವಂತಹ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಪ್ರಾಣಿ, ಪಕ್ಷಿ ಮಾನವರ ಒಂದು ಸ್ವಾಭಾವಿಕ ಆಸೆ, ಆಕಾಂಕ್ಷೆ, ಅಭಿಲಾಷೆಯಾಗಿದೆ. ಆ ಒಂದು ಸ್ವಾಭಾವಿಕವಾದಂತಹ ಆಸೆಯನ್ನು, ಸ್ವಾಭಾವಿಕವಾದಂತಹ ಆಕಾಂಕ್ಷೆಯನ್ನು ಅಲ್ಲಾಹನು ಈ ಒಂದು ಉದಾಹರಣೆಯ ಮೂಲಕ ಅಲ್ಲಾಹನು ಬೋಧಿಸುತ್ತಿದ್ದಾನೆ. ಇಲ್ಲಿ ಈ ಒಂದು ಚಿತ್ರದಲ್ಲಿ ಈ ಎಲ್ಲ ನೈಜತೆಯನ್ನು, ಈ ಎಲ್ಲ ವಾಸ್ತವಿಕತೆಯನ್ನು ಬೇರ್ಪಡಿಸುವ ಮೂಲಕ ಕೇವಲ ವಿಷಯವನ್ನು ಪ್ರಸ್ತಾಪಿಸಿ ಎಲ್ಲ ಇಡೀ ವಿಶ್ವ ಭೂಲೋಕ ಮಾನವರಲ್ಲಿ ಇಸ್ಲಾಮಿನ ಬೋಧನೆಗಳ ಕುರಿತು, ಪವಿತ್ರ ಗ್ರಂಥ ಕುರ್ಆನಿನ ಬೋಧನೆಗಳ ಕುರಿತು ತಪ್ಪು ಕಲ್ಪನೆಗಳನ್ನು ಸೃಷ್ಟಿಸುವಂತಹ, ತಪ್ಪು ಕಲ್ಪನೆಗಳನ್ನು ಹರಡಿಸುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನು ಮಾಡಲಾಗಿದೆ. ನನ್ನ ಆತ್ಮೀಯ ಸಹೋದರರೇ, ನಾನು ಎಲ್ಲ ಸಹೋದರರಲ್ಲಿ ಸಹೋದರಿಯರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಈ ವಿಧದ ಚಲನಚಿತ್ರಗಳಾಗಿರಲಿ, ಈ ವಿಧದ ಯಾವುದೇ ವಿಡಿಯೋಗಳಾಗಿರಲಿ, ತಾವು ಬಂದರೆ ಇಂತಹ ಸನ್ನಿವೇಶದಲ್ಲಿ ಅಂತಹ ವಿಡಿಯೋಗಳನ್ನು, ಚಲನಚಿತ್ರಗಳನ್ನು ತಾವುಗಳು ಬಹಿಷ್ಕರಿಸಿ ಎಂದು ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಮತ್ತು ಎರಡನೆಯದಾಗಿ, ತಮಗೆ ಯಾವುದಾದರೂ ಇಸ್ಲಾಮಿನ ಕುರಿತು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕುರಿತು, ಪವಿತ್ರ ಗ್ರಂಥ ಕುರ್ಆನಿನ ಬೋಧನೆಗಳ ಕುರಿತು ಯಾವುದಾದರೂ ಸಂಶಯವಾಗಿರಲಿ, ತಪ್ಪು ಕಲ್ಪನೆಯಾಗಲಿ ಉಂಟಾದರೆ ತಾವು ಸತ್ಯ ಸಂದೇಶ ಈ ಒಂದು ಯೂಟ್ಯೂಬ್ ಚಾನಲಿನ ಕಮೆಂಟ್ಸ್ನಲ್ಲಿ ತಮ್ಮ ಎಲ್ಲ ಪ್ರಶ್ನೆಗಳಿಗೆ ಇನ್ಶಾಲ್ಲ ನಿಮಗೆ ಉತ್ತರವನ್ನು ನೀಡಲಾಗುವುದು. ತಮ್ಮ ಸಂಶಯವನ್ನು ವ್ಯಕ್ತಪಡಿಸಿ, ತಮ್ಮ ತಪ್ಪು ಕಲ್ಪನೆಯನ್ನು ತಾವುಗಳು ವ್ಯಕ್ತಪಡಿಸಿ, ಆ ಒಂದು ಸಂಶಯಕ್ಕೆ, ಆ ಒಂದು ತಪ್ಪು ಕಲ್ಪನೆಗಳಿಗೆ ಪವಿತ್ರ ಗ್ರಂಥ ಕುರ್ಆನ್ ಮತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹದೀಸುಗಳ ಬೆಳಕಿನಲ್ಲಿ ತಮಗೆ ನಿಖರವಾದಂತಹ ಉತ್ತರವನ್ನು, ಪರಿಹಾರವನ್ನು ಇನ್ಶಾಲ್ಲ ನೀಡಲಾಗುವುದು. ನಾನು ಪವಿತ್ರ ಗ್ರಂಥ ಕುರ್ಆನಿನ ಆಯತ್ತಿನೊಂದಿಗೆ ಈ ಒಂದು ಚರ್ಚೆಯನ್ನು ಮುಗಿಸುತ್ತೇನೆ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅರ್-ರೂಮ್ ಅಧ್ಯಾಯ 30 ಸೂಕ್ತ 21ರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅಲ್ಲಾಹನು ನಿಮಗಾಗಿ ನಿಮ್ಮ ವರ್ಗದಿಂದಲೇ ನಿಮ್ಮ ಜೋಡಿಯನ್ನು ಸೃಷ್ಟಿಸಿದನು. ನೀವು ಅವರ ಬಳಿ ಪ್ರಶಾಂತಿಯನ್ನು ಪಡೆಯುವಂತೆ ಮಾಡಿರುವುದು ಮತ್ತು ನಿಮ್ಮ ನಡುವೆ ಪ್ರೇಮ ಮತ್ತು ಅನುಕಂಪಗಳು ಉಂಟಾಗುವಂತೆ ಮಾಡಿರುವುದು ಇದು ಅಲ್ಲಾಹನ ನಿದರ್ಶನಗಳಲ್ಲಿ ಒಂದಾಗಿದೆ. ಇದರಲ್ಲಿ ವಿವೇಚಿಸುವವರಿಗೆ, ಬುದ್ಧಿಶಕ್ತಿ ಹೊಂದಿರುವವರಿಗೆ ಹಲವಾರು ನಿದರ್ಶನಗಳಿವೆ. ವಾಸ್ತವಿಕತೆಯಾಗಿದೆ ನನ್ನ ಆತ್ಮೀಯ ಸಹೋದರರೇ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ, ಪ್ರತಿಯೊಬ್ಬ ಪುರುಷನೂ ಸಹ, ಪ್ರತಿಯೊಬ್ಬ ಸ್ತ್ರೀಯೂ ಸಹ, ಪ್ರತಿಯೊಂದು ಪ್ರಾಣಿ ಪಕ್ಷಿಯೂ ಸಹ ತನ್ನ ಜೋಡಿಯಿಂದ ಪ್ರಶಾಂತಿಯನ್ನು ಪಡೆಯುತ್ತಾನೆ, ಪ್ರೇಮ, ಅನುಕಂಪ ಎಂಬ ಒಂದು ಪ್ರೀತಿ ವಾತ್ಸಲ್ಯಗಳಿಂದ. ನಾನು ಈ ಒಂದು ಚರ್ಚೆಯನ್ನು ಮುಗಿಸುತ್ತೇನೆ ಪವಿತ್ರ ಗ್ರಂಥ ಕುರ್ಆನಿನ ಈ ಒಂದು ಆಯತ್ತಿನಿಂದ, ಈ ಒಂದು ಸೂಕ್ತದಿಂದ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅಲ್ ಬಖ್ರಾ ಅಧ್ಯಾಯ 2 ಸೂಕ್ತ 2ರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಝಾಲಿಕಲ್ ಕಿತಾಬು ಲಾ ರೈಬ ಫೀ ಹುದಲ್ ಲಿಲ್ ಮುತ್ತಕೀನ್. ಇದು ದೈವಿಕ ಗ್ರಂಥವಾಗಿದೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ, ಸಂದೇಹವಿಲ್ಲ, ಭಯಭಕ್ತಿಯುಳ್ಳವರಿಗೆ ಮಾರ್ಗದರ್ಶಿಯಾಗಿದೆ. ನನ್ನ ಆತ್ಮೀಯ ಸಹೋದರರೇ, ಪವಿತ್ರ ಗ್ರಂಥ ಕುರ್ಆನ್ ಇದು ಇಡೀ ವಿಶ್ವ ಭೂಲೋಕ ಮಾನವರ ನೈಜ ಸೃಷ್ಟಿಕರ್ತ ಪ್ರಭು ಆ ಅಲ್ಲಾಹನ ಅವತೀರ್ಣಗೊಳಿಸಿದಂತಹ ಗ್ರಂಥವಾಗಿದೆ. ಈ ಒಂದು ಗ್ರಂಥದಲ್ಲಿ ಯಾರೂ ಸಹ ಯಾವುದೇ ರೀತಿಯಾದಂತಹ ತಪ್ಪು ಕಲ್ಪನೆಗಳಿಗೆ ಒಳಗಾಗುವಂತಹ, ಸಂಶಯಗಳಿಗೆ ಒಳಗಾಗುವಂತಹ ಯಾವುದೇ ಅವಕಾಶವಿಲ್ಲ. ಯಾವುದೇ ರೀತಿಯಲ್ಲಿ ಯಾರೂ ಕೂಡ ಯಾವುದೇ ರೀತಿಯಾದಂತಹ ಈ ಕುರ್ಆನಿನ ವಿಚಾರದಲ್ಲಿ ಸಂಶಯ ಪಡುವಂತಹ ಅವಶ್ಯಕತೆ ಇಲ್ಲ. ಯಾವ ಒಬ್ಬ ವ್ಯಕ್ತಿ ತನ್ನ ನಿಜ ಜೀವನದಲ್ಲಿ ಇಹ ಮತ್ತು ಪರಲೋಕದಲ್ಲಿ ಯಶಸ್ವಿಯಾಗುವ ನಿಟ್ಟಿನಲ್ಲಿ ಭಯಭಕ್ತಿಯೊಂದಿಗೆ ಜೀವನವನ್ನು ಮಾಡುತ್ತಾನೆಯೋ ಅಂತಹ ಜನಗಳಿಗೆ ಈ ಒಂದು ಪವಿತ್ರ ಗ್ರಂಥ ಕುರ್ಆನ್ ಮಾರ್ಗದರ್ಶನವನ್ನು ಮಾಡುತ್ತದೆ ಎಂದು ನಾನು ಈ ಒಂದು ಸಂದೇಶವನ್ನು ಹೇಳುವ ಮೂಲಕ ನಾನು ನನ್ನ ಈ ಒಂದು ಚರ್ಚೆಯನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.